ಏನೇ ಬರಲಿ ಬಾಳಿನಲಿ, ಧ್ಯೇಯವೊಂದು ಜೊತೆ ಇರಲಿ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಟ್ರೈನ್ ನೋಡ್ತಿದ್ದಂಗನ ಮತ್ತ್ ಎಲ್ಲಿ ಹೊಂಟ್ರು ಅನ್ಕೋಬೇಡ್ರಿ, ಎಲ್ಲಿ ಇಲ್ಲ, ಜಸ್ಟ್ ಇವತ್ತ ವಾಸ್ಕೋದೊಳಗ ಒಂದು ಪ್ರೋಗ್ರಾಮ್ ಇತ್ ನೋಡ್ರಿ, ಅಲ್ಲಿಗ್ ಬಂದಿದ್ವಿ. ಅದ್ರ ಪಕ್ಕನ ಏನೈತಿಲ್ಲ ಟ್ರೈನ್ ಹೊಂಟಿತ್ ನೋಡ್ರಿ, ಹಂಗಾಗಿ ಜಸ್ಟ್ ವಿಡಿಯೋ ತಗೊಂಡಿದ್ದೆ. ಇಲ್ಲಿ ನೋಡ್ರಿ ಎಲ್ಲಾ ಗಿಫ್ಟ್ ಎಲ್ಲಾ ರೆಡಿ ಆಗ್ಯಾವ. ಇವತ್ ಬಂದಿರೋ ಪ್ರೋಗ್ರಾಮ್ ಏನಂದ್ರ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಐತ್ ನೋಡ್ರಿ ಮಕ್ಕಳದು. ಸೊ ಹಂಗಾಗಿ ಬಂದಿದ್ದೆ. ಎಷ್ಟೊಂದ್ ಸ್ಕೂಲ್ ಒಳಗ ನಡೆಯೋ ಪ್ರೋಗ್ರಾಮ್ ಒಳಗ ನನಗ ಬಾಳ ಇಷ್ಟ ಆಗಿದ್ದಂದ್ರ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮೀಟಿಂಗ್ ಏನಂತ ಮಾಡ್ತಾರ ನೋಡ್ರಿ, ಬಾಳ ಚಂದ ಇರುತ್ತ. ಎಲ್ಲಾರು ಹೇಳ್ತಾರ ವಯಸ್ಸಾದ್ಮೇಲೆ ಅದ್ರೊಳಗ ಅಜ್ಜ ಅಜ್ಜಿ ಏನೈತಲ್ಲ ಮಕ್ಳಾಗ್ತಾರ ಅಂತ ಹೇಳಿ. ಅವ್ರು ಮಕ್ಳ್ ಆಗ್ತಾರ ಅನ್ನೋದು ನೋಡ್ಬೇಕಂದ್ರ ಈ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಏನ್ ಮೀಟಿಂಗ್ ಮಾಡ್ತಾರಲ್ಲ ಅವತ್ ಹೋಗ್ಬೇಕ್ ನೋಡ್ರಿ. ಯಾಕಂದ್ರ ಮಕ್ಳು ಕೂಡ ಅವ್ರದೊಂದ್ ಜಗತ್ತ ಬೇರೆ ಇರುತ್ತ ನೋಡಾಕ. ಸೊ ಜಸ್ಟ್ ಪೂರ್ತಿ ವಿಡಿಯೋ ಮಾಡ್ಲಿಲ್ಲ, ಇಷ್ಟೇ ಮಾಡಿದ್. ಫೈನಲಿ ಬಂದಿನ್ ನೋಡ್ರಿ. ಆಕ್ಚುಲಿ ಏನ ಗ್ರ್ಯಾಂಡ್ ಪೇರೆಂಟ್ಸ್ ಮೀಟಿಂಗ್ ಇತ್ತಂತ ಏನ್ ಹೇಳಿದೆ, ಅದ ಮುಗಿಸ್ಕೊಂಡ್ ಬಂದ್ವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜಳ ಐತಿ ಮಧ್ಯಾಹ್ನ ಅಲ್ಲ, ಹಂಗಾಗಿ ಫುಲ್ ಜಳ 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 ಹೊಡಿತೈತಿ. ಸೊ ಇಲ್ಲಿಂದಾನ ಹಂಗೆ ಕಂಟಿನ್ಯೂ ಮಾಡಿದ್ರ ಆಯ್ತು ಲಾಗ್, ಮತ್ತಿನ್ ಅಲ್ಲಿಂದ ಅಲ್ಲಿಂದ ಎಲ್ಲಿ ಸ್ಟಾಪ್ ಮಾಡ್ಲಂತೆ ಬಂದೆ. ಬಂದ ತಕ್ಷಣ ಒಂದ್ ಗ್ಲಾಸ್ ಮಜ್ಜಿಗೆ ಕುಡ್ಕೊಂಡು ಫುಲ್ ಮಧ್ಯಾಹ್ನ ಟೈಮ್ 2:30 ಆಯ್ತು. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗರಂ ಆಗ್ತಿರುತ್ತೆ, ಹಂಗಾಗಿ ಸ್ವಲ್ಪ ಮಜ್ಜಿಗೆ ಕುಡ್ಕೊಂಡು, ಈ ಜಳಕ್ ಊಟ ಏನ್ ಹೋಗಂಗಿಲ್ಲ, ಹಂಗಾಗಿ ಮಜ್ಜಿಗೆ ಕುಡ್ಕೊಂಡು ಹಂಗೆ ಕಂಟಿನ್ಯೂ ಮಾಡಾತೀನಿ. ಒಂದೊಂದ್ಸರಿ ಸ್ಕೂಲ್ ಅಂದ್ಮೇಲೆ ಅದು ಬೇರೆ ಸ್ಯಾಟರ್ಡೆ ಸ್ಕೂಲ್ ಇರಲ್ಲ, ಸಣ್ಣ ಸಣ್ಣ ಮಕ್ಕಳದೆಲ್ಲ ಇರಲ್ಲ. ಸೊ ಗ್ರ್ಯಾಂಡ್ ಪೇರೆಂಟ್ಸ್ ಮೀಟಿಂಗ್ ಏನಂತ ಸ್ಪೆಷಲ್ ಅನಿಸ್ತಂದ್ರ ನಿಮ್ ಜೊತೆ ಏನಕ್ಕೆ ಶೇರ್ ಮಾಡಾತೀನಿ ಅಂದ್ರ, ಆಕ್ಚುಲಿ ಸ್ಕೂಲ್ ಮೀಟಿಂಗ್ ಅಂದ ತಕ್ಷಣನೇ ನೆನಪಾಗೋದಂದ್ರ ಮಕ್ಕಳಿಗೆ ಆಲ್ಮೋಸ್ಟ್ ಎಲ್ಲಾ ಸ್ಕೂಲ್ನಾಗೂ ಪೇರೆಂಟ್ಸ್ ಮೀಟಿಂಗ್ ಇದ್ದೇ ಇರುತ್ತ. ಸೊ ಮೀಟಿಂಗ್ ಅಂದ ತಕ್ಷಣ ಒಂದು ಪಪ್ಪ ಬರ್ಬೇಕು, ಪೇರೆಂಟ್ಸ್ ಅಂದ್ಮೇಲೆ ಅಪ್ಪ ಅಮ್ಮ ಬರ್ಬೇಕಂತ ಇರ್ತ. ಬಟ್ ಈಗಿನ ಬಿಜಿ ಲೈಫ್ ಒಳಗ ಎಲ್ಲಾರ್ಗಿ ರಜೆ ಇರಂಗಿಲ್ಲ ನೋಡ್ರಿ, ಹಂಗಾಗಿ ಒಬ್ಬೊಬ್ರು ಅಡ್ಜಸ್ಟ್ ಮಾಡ್ತಿರ್ತಾರ. ಆಲ್ಮೋಸ್ಟ್ ಮಮ್ಮಿಗಳು ಅಡ್ಜಸ್ಟ್ ಮಾಡ್ತಿರ್ತಾರ, ಹಂಗಾಗಿ ಅಮ್ಮ ಬರ್ಲಿಲ್ಲ ಅಪ್ಪ ಬರ್ಲಿ ಅಂತ ಹೇಳಿ. ಬಟ್ ಗ್ರ್ಯಾಂಡ್ ಪೇರೆಂಟ್ಸ್ಗೋಸ್ಕರನೇ ಒಂದ್ ಮೀಟಿಂಗ್ ಮಾಡಿದಾಗ ಅಲ್ಲಿ ಒಂದು ಬೇರೆನೆ ಒಂದು ಖುಷಿ ಸಿಗುತ್ತಂತ ಹೇಳ್ಬೋದು. ಯಾಕಂದ್ರ ಮಕ್ಕಳಿಗೆ ಬಟ್ ಅಲ್ಲಿ ಬೆಳಗ್ಗೆ ಇವಾಗ ನಾನ್ ನೋಡಿದ್ ಇವತ್ತ ಕರ್ಕೊಂಡ್ ಬಂದಾಗ ಅಪ್ಪ ಅಮ್ಮ ಕರ್ಕೊಂಡ್ ಬಂದು ಅಜ್ಜ ಅಜ್ಜಿ ಜೊತೆ ಬಿಟ್ಟು ಹೋಗ್ತಾರ. ಸೊ ಆ ಒಂದ್ ಮೀಟಿಂಗ್ ಮುಗಿಯೋವರೆಗೂ ಬೆಳಗ್ಗಿಂದ ಮಧ್ಯಾಹ್ನವರೆಗೆ ಅಂದ್ರೂನು ಫುಲ್ ಏನ್ ಅಜ್ಜ ಅಜ್ಜಿ ಜೊತೆನೆ ಕಳಿಬೇಕಂತ ಹೇಳಿ. ಬಟ್ ಅಲ್ಲಿ ಕೆಲವೊಂದು ವಿಷಯ ನನ್ಗೆ ಇಷ್ಟ ಆಯ್ತು. ಸೊ ಹಂಗಾಗಿ ನಾನ್ ನಿಮ್ ಜೊತೆನೂ ಶೇರ್ ಮಾಡಾತೀನಿ. ಏನ್ ಇಷ್ಟ ಆಯ್ತಪ್ಪ ಅಂತಂದ್ರ, ಅದ್ ಇವಾಗ ಮಕ್ಳು ಜಾಸ್ತಿ ಅಟ್ಯಾಚ್ಮೆಂಟ್ ಇರಲ್ಲ. ಅದು ಅಲ್ದೆ ಅಜ್ಜ ಅಜ್ಜಿಗೂನು ಅಷ್ಟೇ ನೋಡ್ರಿ, ಮಕ್ಳು ಸ್ಕೂಲ್ದ ಏನೇ ಇದ್ರೂನು ಓಕೆ ಏನೈತಿ ಮೀಟಿಂಗ್ ಐತಾ, ಹಾ ಅಪ್ಪ ಅಮ್ಮ ಹೋಗ್ತಾರ, ಇಲ್ಲ ಪ್ರೋಗ್ರಾಮ್ ಐತಾ ಅಪ್ಪ ಅಮ್ಮ ಹೋಗ್ತಾರ, ಏನಾದ್ರೂ ಒಂದ್ ಓಕೆ ಅವ್ರ ಅಪ್ಪ ಅದಾರ ಅವ್ರ ಮಮ್ಮಿ ಅದಾರ ಪಪ್ಪ ಅದಾನ ಹೋಗ್ತಾನ ಅಂದಿರ್ತಾರ. ಬಟ್ ಅವ್ರ ಅಲ್ಲಿಗ್ ಒಂದ್ ಡಿಸೈಡ್ ಮಾಡ್ಬಿಟ್ಟಿರ್ತಾರ, ನಮ್ದ್ ಏನಿರುತ್ತಲ್ಲಿ, ನಮ್ದ್ ಏನೇ ಇರಲ್ಲ, ಅವ್ರ ಅಪ್ಪ ಅಮ್ಮ ಹೋಗ್ತಾರ ಅಂತೇಳಿ. ಬಟ್ ಅವ್ರಿಗೋಸ್ಕರನೇ ಒನ್ ಡೇ ಏನೋ ಎತ್ತಿಟ್ಟು ಅವ್ರಿಗೋಸ್ಕರನೇ ಮೀಟಿಂಗ್ ಮಾಡಿದಾಗ ಖುಷಿ ಆಗತ್ ನೋಡ್ರಿ, ಅವ್ರಿಗೂ ಖುಷಿ ಆಯ್ತು. ಮತ್ ಅಲ್ಲಿ ಬಂದ್ಮೇಲೆ ಬರೀ ಜಸ್ಟ್ ಮಕ್ಳು ಮಾತ್ರ ಖುಷಿ ಅಂತಿಲ್ಲ, ಮಕ್ಕಳ ಪ್ರೋಗ್ರಾಮ್ ಜೊತೆನ ಗ್ರ್ಯಾಂಡ್ ಪೇರೆಂಟ್ಸ್ ಏನ ಅವ್ರ ಅಜ್ಜ ಅಜ್ಜಿಗೂನು ಸ್ವಲ್ಪ ಪ್ರೋಗ್ರಾಮ್ ಇಟ್ಟಿದ್ರು. ಅವ್ರಿಗೆ ಏನ ವಯಸ್ಸಾದ್ಮೇಲೆ ಏನ ನಮ್ದಿನ್ನೇನ್ ಜೀವನ ಅಂತ ಅನ್ನೋರಿಗೆ ಒಂಥರ ಖುಷಿ ಸಿಗುತ್ತೆ. ಬಟ್ ಅವ್ರಿಗೆ ಸಣ್ಣದಾಗಿ ಏನ್ ದೊಡ್ಡದಿಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಏನ್ ಸಣ್ಣ ಸಣ್ಣ ಗೇಮ್ ಆಗ್ಲಿ, ಮತ್ತೊಂದ್ ಸ್ವಲ್ಪ ಓಲ್ಡ್ ಏನ್ ಸಾಂಗ್ ಇರ್ತಾವ ನೋಡ್ರಿ, ಆ ತರ ಅಂತಾಕ್ಷರಿ ಅಂತ ಏನ್ ಹೇಳ್ತೀವಿ ಆ ತರದ್ ಒಂದೊಂದ್ ಸಾಂಗ್ಸ್, ಹಂಗೆ ಕೆಲವೊಂದ್ ಗೇಮ್ಸ್ ಆಡ್ಸಿದ್ರ ಅದು ನಂಗ ಬಾಳ ಅಂದ್ರ ಬಾಳ ಇಷ್ಟ ಆಯ್ತು ಗೇಮ್ಸ್ ಒಳಗ. ಮತ್ತೆ ಇನ್ನೊಂದ್ ವಿಷಯ ಏನಂದ್ರ ಆಲ್ಮೋಸ್ಟ್ ಏನಿದೆ ಮೊಬೈಲ್ ಏನಂತೀವಿ ಡಿಜಿಟಲ್ ದುನಿಯಾ ಅಂತೇಳಿ. ಬಟ್ ಈ ಮೊಬೈಲ್ ಕಾಲದೊಳಗ ಆಲ್ಮೋಸ್ಟ್ ಎಲ್ಲಾರ್ದು ಅಲ್ಲಿ ಒಂದ್ ವಿಷಯ ನನ್ಗಂದ್ರ ಬಾಳ ಅಂದ್ರ ಬಾಳ ಇಷ್ಟ ಆಯ್ತು. ಸೊ ಹಂಗಾಗಿ ನಾನ್ ನಿಮ್ ಹತ್ರ ಹೇಳಾತೀನಿ. ಸೊ ಅಲ್ಲಿ ಒಂದ್ ಟಾಸ್ಕ್ ಇಟ್ಟಿದ್ರು. ಟಾಸ್ಕ್ ಒಳಗ ಏನಪ್ಪಾ ಅಂತಂದ್ರ ಅವ್ರು ಕೇಳಾತಿದ್ರು ಯಾರ್ಯಾರ ಪರ್ಸ್ ಒಳಗ ಏನೋ ಅವ್ರವ್ರ ಮೊಮ್ಮಕ್ಕಳದ್ ಫೋಟೋ ಐತಿ ಅಂತ ಹೇಳಿ. ಬಟ್ ನಾವ್ ಅನ್ಕೊಂಡ್ ಈ ಮೊಬೈಲ್ ಇದ್ರೊಳಗ ಯಾರ್ ಪರ್ಸ್ ಒಳಗ ಮೊಬೈಲ್ ಫೋಟೋ ಇಟ್ಕೋತಾರ, ಇಟ್ಕೊಂಡ್ರು ಏನೋ ಒಂದ್ ನಮ್ ಕಡೆ ಒಂದ್ ಸಣ್ಣದಾಗಿ ದೇವ್ರದ್ ಇಟ್ಕೊಂತಾರ, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಕಮ್ಮಿನೇ ಇವಾಗ ಪರ್ಸಲ್ಲಿ ಇಟ್ಕೊಳ್ಳೋದು. ಯಾಕಂದ್ರೆ ಕೈ ಒಳಗ್ ಮೊಬೈಲ್ ಇದ್ದಾಗ ಆಲ್ಮೋಸ್ಟ್ ಎಲ್ಲಾರ್ದು ಮೊಬೈಲ್ ಒಳಗೆ ಇರುತ್ತೆ. ಬಟ್ ಅಲ್ಲಿ ನೋಡಿದಾಗ ಅಟ್ಲೀಸ್ಟ್ ಒಂದ್ 40% ಆದ್ರೂನು ಅಜ್ಜ ಅಂದ್ರ ಕಡೆ ಇತ್ತು ಫೋಟೋ. ಸೊ ಅದು ಒಂದ್ ಖುಷಿ ಆಯ್ತು. ಸೊ ಅವರು ಅದೊಂದ್ ಅಂದ್ರ ಆ ಪ್ಲಾನಿಂಗ್ ಒಂದ್ ನಮ್ಗೆ ಎಲ್ಲರಿಗೂ ಇಷ್ಟ ಐತೆ. ಯಾಕಂದ್ರ ಆಲ್ಮೋಸ್ಟ್ ಮರೆತು ಹೋಗುವಂತ ಇದನ್ನ ವಾಪಸ್ ಮೆಲುಕ್ ಹಾಕ್ತಿವಿ ನೋಡ್ರಿ, ಅದು ಬಾಳ ಖುಷಿ ಆಗತ್ತ. ಮೊದಲೆಲ್ಲ ಗೊತ್ತಿತ್ತಲ್ಲ ಯಾರ್ಯಾರು ಇಷ್ಟ ಆಗ್ತಾರ ಹಂಗ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಅದ್ರ ಫೋಟೋ ಎಲ್ಲಾ ಪರ್ಸ್ನಾಗ ಇಟ್ಕೊಂಡ್ ಓಡಾಡ್ತಿರ್. ಬಟ್ ಈಗಿನ ಕಾಲದಾಗ ಆಲ್ಮೋಸ್ಟ್ ಯಾರ್ ಪರ್ಸ್ನೊಳಗು ಇರಂಗಿಲ್ಲ, ಯಾಕಂದ್ರೆ ಎಲ್ಲಾ ಮೊಬೈಲ್ನಾಗ ಐತೆ ಅಂತ ಹೇಳಿ. ಇವಾಗ ನಮ್ದಾದ್ರ ಹಂಗೆ ಈಗ ಎಲ್ಲಾ ಮೊಬೈಲ್ನಾಗ ಫೋಟೋ ಇರಲ್ಲ. ಬಟ್ ಅದೊಂದು ವಾಪಸ್ ಏನೋ ನೆನಪ್ ಮಾಡಿದ್ರೆ ಅದು ಒಂದ್ ಖುಷಿ ಆಯ್ತು. ಸ್ವಲ್ಪ ಇದ್ರೊಳಗ್ ಫೋಟೋ ಇತ್ತು. ಸೊ ಫೋಟೋ ಇಟ್ಟವ್ರಿಗೆ ಅವ್ರನ್ನೆಲ್ಲಾ ಮತ್ತೆ ಸ್ಟೇಜ್ ಮೇಲೆ ಕರೆಸಿ ಅವ್ರಿಗೊಂದ್ಸಲ ಪ್ರೈಸ್ ಎಲ್ಲ ಕೊಟ್ಟು, ಸೊ ಅವ್ರಿಗೆ ಖುಷಿ ಆಗತ್ತೆ ನೋಡ್ರಿ. ಯಾಕಂದ್ರೆ ಓಕೆ ಹಿಂಗೆ ಇದ್ದಾಗ ನಮ್ದು ಕರೆಸ್ತಾರ, ನಮ್ದು ಒಂದು ಮೊಮ್ಮಕ್ಳ ಜೊತೆ ಆಟ ಆಡೋದಂತ ಏನ್ ಹೇಳ್ತೀವಿ ನೋಡಿ, ಅದೊಂದು ಅಜ್ಜ ಅಜ್ಜಿಗಂತ್ರ ಫುಲ್ ಖುಷಿ ಇರುತ್ತೆ. ಬಟ್ ಏನಂದ್ರ ಈ ನಾಲ್ಕ್ ಗೋಡೆ ನಡ್ಬರ್ಕ ನಮ್ ಲೈಫ್ ಅಂತ ಅನ್ಕೊಂಡಿದ್ದಾಗ, ಸೊ ಅವ್ರಿಗೆ ಅಂತ ಏನೋ ಅಪ್ಪ ಅಮ್ಮನ ಹೊರಗಿಟ್ಟು ಅವ್ರಿಗೆ ಆಗಿ ಒಂದು ಪ್ರೋಗ್ರಾಮ್ ಮಾಡಿ, ಸೊ ಅವ್ರು ಅಲ್ಲಿ ಖುಷಿ ಇದ್ದಾಗ ಆ ಒಂದು ಏನೋ ವಯಸ್ಸಾದ್ಮೇಲೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅಜ್ಜ ಅಜ್ಜಿ ಅಂದ್ರೆ ಅವರು ಒಂಥರ ಮಕ್ಕಳ ತರ ಆಗ್ಬಿಟ್ಟಿರ್ತಾರ. ಹಂಗಾಗಿ ಆಲ್ಮೋಸ್ಟ್ ಎಲ್ಲಾ ಮೊಮ್ಮಕ್ಕಳಿಗೆ ನೋಡ್ರಿ ಏನಂದ್ರ ಅವ್ರ ಅಜ್ಜ ಅಜ್ಜಿ ಇಷ್ಟ ಆಗೋದು ಅದೇ ಒಂದ್ ಉದ್ದೇಶಕ್ಕೆ. ಯಾಕಂದ್ರ ಅವ್ರ ಮಕ್ಳ ಜೊತೆ ಮಕ್ಕಳಾಗ್ಬಿಟ್ಟಿರ್ತಾರ. ಆ ಮಕ್ಕಳನ್ನ ತಗೊಂಡ್ ಬಂದು ಒಂದ್ ಬೇರೆ ಕಡೆನೆ ತಗೊಂಬಂದ್ ಕಡೆ ಅಲ್ಲಿ ಅವ್ರಿಗೆಲ್ಲಾ ಫ್ರೀ ಆಗಿ ಅವ್ರನ್ನ ಅವ್ರನ್ನೇ ಬಿಟ್ಟಾಗ ಈಗ ಅವ್ರಿಗೂ ಒಂಥರ ಅಪ್ಪ ಅಮ್ಮ ಅಂದಾಗ ಅವ್ರಿಗೂ ಒಂಥರ ನೋಡ್ರಿ ಮಕ್ಕಳಿದೆ ಆಗ್ಲಿ ಇಲ್ಲ ಅವ್ರ ಸೊಸಿ ಆಗ್ಲಿ ಅವ್ರ ಮುಂದೆ ಏನಾದ್ರು ಒಂದ್ ಪರ್ಫಾರ್ಮ್ ಮಾಡ್ಬೇಕ. ಅದೇ ಹೇಳಿದ್ನಲ್ಲ, ಅವ್ರಿಗೆ ಒಂದ್ ಗೇಮ್ ಇಟ್ಟಾಗ ಸ್ವಲ್ಪ ಸ್ಟೇಜ್ ಮೇಲೆ ಬಂದ್ ಅದು ಮಾಡಾಕೆಲ್ಲ ಅಯ್ಯೋ ಸಾಕ್ ಇದೆಲ್ಲ ನಮಗೆಲ್ಲ ಅಲ್ಲ, ನಮ್ದೆಲ್ಲ ವಯಸ್ಸಾತ್ ಇನ್ಯಾಕ್ ಬೇಕು ಅನ್ನುವಾಗ ಅದಕ್ ಅವ್ರಿಗಂತಾನೆ ಒಂದಿನ ಇಟ್ಟು, ಸೊ ಅವ್ರನ್ನ ಯಾರೇ ಆಗ್ಲಿ ಇವತ್ತ ಮಗಳು ಮಗ ಆಗಿರ್ಬೋದು ಇಲ್ಲ ಸೊಸಿ ಆಗಿರ್ಬೋದು, ಯಾರೇ ಆಗ್ಲಿ ಅವ್ರನ್ನ ಹೊರಗಡೆ ಕಳಿಸ್ಬಿಟ್ಟು, ಸೊ ಅವರಿಗೋಸ್ಕರ ಜಸ್ಟ್ ಏನಂದ್ರೆ ಸಣ್ಣ ಸಣ್ಣ ಮಕ್ಕಳು ಮತ್ತು ಅಜ್ಜ ಅಜ್ಜಿ ಅವ್ರಿಟ್ಟಾಗ ಅವ್ರದೊಂದು ಒಂಥರ ಲೋಕನೇ ಸೃಷ್ಟಿ ಆಗತ್ತೆ ಅಂತಾರಲ್ಲ, ಆ ಥರ ಅವ್ರಿಗೆ ಒಂಥರ ಫ್ರೀಡಮ್ ಅಂತ ಏನ್ ಹೇಳ್ತೀವಿ ನೋಡಿ, ಆ ಥರ ಫ್ರೀಡಮ್ ಇರುತ್ತೆ. ಸೊ ಫುಲ್ ಅಂದ್ರೆ ಫುಲ್ ಏನೋ ಪ್ರೋಗ್ರಾಮ್ ಮುಗೀತು. ಬೆಳಗ್ಗೆನೂ ಸ್ಟಾರ್ಟ್ ಆಗಿತ್ತು 10 ಗಂಟೆಯಿಂದ, ಆಲ್ಮೋಸ್ಟ್ 1:30 ಆಯ್ತು ಪ್ರೋಗ್ರಾಮ್ ಮುಗಿದ್ರೊಳಗೆ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದ್ಮೇಲೆ ಆಮೇಲೆ ಇನ್ನೊಂದು ಸಣ್ಣ ಸಣ್ಣದಾಗಿ ಒಂದು ಏನೋ ಗಿಫ್ಟ್ ಕೊಟ್ಟರು, ತೋರಿಸ್ತೀನಿ ನಿಮಗೆ ನಾನು.
ಸಣ್ಣ ಒಂದ್ ಗಿಫ್ಟ್ ಕೊಟ್ಟಾರ ಮಕ್ಕಳಿಗೆ. ಮಕ್ಕಳಿಗೆ ಅಂದ್ರೆ ಸಣ್ಣ ಸಣ್ಣ ಖುಷಿ ಆಗತ್ತಲ್ಲ, ಹಂಗಾಗಿ ಒಂದ್ ತಿನ್ನಕಂತೇಳಿ ಒಂದ್ ಸ್ವಲ್ಪ ಬಿಸ್ಕಿಟ್ ಕೊಟ್ರು. ಆಮೇಲೆ ಇದು ಕೇಕ್ ಪೀಸ್ ಇದೊಂದಿಷ್ಟು ಕೊಟ್ರು. ಸೊ ಲಾಸ್ಟ್ ಅಲ್ಲಿ ಏನೇ ಆಗ್ಲಿ ಇವಾಗ ಅಂದ್ರ ಅಜ್ಜ ಅಜ್ಜಿಗೆ ಮೊಮ್ಮಕ್ಕಳು ಎಲ್ಲಾ ಸೇರಿ ಕೊಟ್ರು. ಬಟ್ ಅವ್ರಿಗೆ ಆಗೋ ಒಂದ್ ಖುಷಿ ಅಂದ್ರ ಓಕೆ ಏನೋ ಒಂದ್ ಗಿಫ್ಟ್ ಅಂತ ಮಕ್ಕಳಿಗೆ ಎಷ್ಟ್ ಖುಷಿ ಆಗ್ತದ, ಸಣ್ಣದ್ ಗಿಫ್ಟ್ ಕೊಟ್ರು ಖುಷಿ ಆಗತ್ತ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಏನೋ ಇರುತ್ತಲ್ಲ, ಹಂಗಾಗಿ ಸಣ್ಣ ಸಣ್ಣ ಗಿಫ್ಟ್ ಕೊಟ್ರು. ಆಮೇಲೆ ಎಲ್ಲಾ ಪ್ರೋಗ್ರಾಮ್ ಬಾಳ ಅಂದ್ರ ಬಾಳ ಇಷ್ಟ ಆಯ್ತು ಪ್ರೋಗ್ರಾಮು. ಸೊ ಪ್ರೋಗ್ರಾಮ್ ಎಲ್ಲ ಮುಗೀತು, ಮನಿಗ್ ಬಂದೆ. ಇನ್ನ ಹಂಗೆ ಕಂಟಿನ್ಯೂ ಮಾಡಿದ್ರಾಯ್ತು ನಿಮ್ ಜೊತೆ ಲಾಗು, ಯಾಕಂದ್ರ ಮತ್ತೆ ಸಾಯಂಕಾಲ ಅದೆಲ್ಲ ಸುಸ್ತಾಗತ್ತ ಅನ್ಕೊಂಡು. ಸೊ ಅದೇ
ಇದು ಪ್ರೋಗ್ರಾಮ್ ಬಂದು ಹೋದ ವಾರ ಮುಗ್ದಿತ್ ನೋಡ್ರಿ. ನಾನು ಲಾಗ್ ಹಾಕಿದ್ದಿಲ್ಲ, ಸ್ಟಾಪ್ ಆಗಿತ್ತು. ಯಾಕಂದ್ರ ಅವತ್ತ ಏನೈತಿ ಎಲ್ಲಾ ಮುಗಿಸ್ಕೊಂಡು ಸಾಯಂಕಾಲ
ಕುತ್ಕೊಂಡಿದ್ದಾಗ ನಮ್ಮ ಮನೆಯವರು ಕೆಲ್ಸ ಮಾಡುವಾಗ ಜಸ್ಟ್ ಒಂಚೂರು ಏನೋ ಕೆಬ್ಣದ್ ಏನಾದ್ರು ರಾಡ್ ಕಟ್ ಮಾಡುವಾಗ ತುಕಡ ಬಂದ್ ಕಣ್ಣಿಗ್ ಬಡ್ದಿತ್ತಂತ. ಅಲ್ಲಿಂದ ಅವ್ರ ಅವತ್ತೇನೈತಿ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ. ಹಂಗಾಗಿ ಅದು ನೆಕ್ಸ್ಟ್ ಡೇ ಏನೈತಿಲ್ಲ ಫುಲ್ ಕಣ್ಣೇ ಬಂದ್ ಆಗ್ಬಿಟ್ಟಿತ್ತು. ದಿನ ದಿನ ಆ ದವಾಖಾನೆ ಈ ದವಾಖಾನೆ ಅಂತ ಅಡ್ಡಾಡೋದಾಗಿತ್ತು. ಬಟ್ ಯಾವ ದವಾಖಾನೆ ಆದ್ರೂ ಕಣ್ಣಿನ ದವಾಖಾನೆ ಅಡ್ಡಾಡಿದ್ರು ಅಷ್ಟು ಜಲ್ದಿ ಕಮ್ಮಿ ಆಗಲ್ಲ ನೋಡ್ರಿ. ಅದು ಒಂದ್ ಮೂರನೇ ದಿನಕ್ಕೆ ಅವ್ರ ಅದು ಏನೈತಿಲ್ಲ ಅದ್ರೊಳಗ ಏನ್ ಬಡ್ದಿದ್ದೆಲ್ಲ ಇತ್ತು, ಅದು ಬೇರೆ ಕಣ್ಣೊಳಗ ಸಿಕ್ಕೊಂಡಿದ್ದ ಅದ ಲೆನ್ಸ್ ಏನಿರುತ್ತಲ್ಲ ಲೆನ್ಸ್ ಮೇಲೆನ ಐತಿಲ್ಲ ಬಡ್ದಿತ್ತು. ಹಂಗಾಗಿ ಅದ ಬಾಳ ಅವ್ರಿಗೆ ತ್ರಾಸ್ ಮಾಡಿತ್ತು. ಇವಾಗ ಇಲ್ಲಿ ಅಲ್ಲಿ ಇಲ್ಲಿ ಅಡ್ಡಾಡಿ ಫೈನಲ್ ಏನೈತಲ್ಲ ಬುಧವಾರ ಆಗಿತ್ತು ಅದ್ ಹೋದ್ ಬುಧವಾರ. ನೆಕ್ಸ್ಟ್ ಈಗ ನೆಕ್ಸ್ಟ್ ಬರೋ ಬುಧವಾರಕ್ ಒಂದ್ ವಾರಾನ ಆಯ್ತ್ ನೋಡ್ರಿ. ಹಾಸ್ಪಿಟ್ಲ್ ಅಂದ್ರ ನನಗೊಂದ್ ರೀತಿ ಹೊಟ್ಟೆ ರೂಮ್ ಬಂದ್ ಬಿಡುತ್ತ. ಹಂಗಾಗಿ ಅದ್ ಯಾವ್ದ ಇರ್ಲಿ ಪ್ರಾಬ್ಲಮ್ ಕೆಲವೊಂದ್ಸಲ ಅನ್ಸುತ್ತ. ಈಗ ಹೋದ್ಸಲ ವಿಡಿಯೋದಾಗ ನೋಡಿದ್ರ ನಾವು ಮೊನ್ನೆ ಮೊನ್ನೆ ಏನೈತಿಲ್ಲ ಗಾಡಿ ಪ್ರಾಬ್ಲಮ್ ಆಗಿ ಒಂಚೂರು ರಿಲ್ಯಾಕ್ಸ್ ಆದ್ವಿ ಅನ್ನಷ್ಟಿಗೆ ಈಗ ಮತ್ತೊಂದ್ ಪ್ರಾಬ್ಲಮ್ ಬಂತು. ಕೆಲವೊಂದ್ಸಲ ಟೈಮ್ ಕೆಟ್ಟಾಗ ಏನೈತಿಲ್ಲ ಹಗ್ಗನ ಹಾವಾಗತ್ತಂತಾರಲ್ಲ, ಹಂಗ ಒಂದ್ಸರಿ ಟೈಮ್ ಕೆಟ್ಟಂದ್ರ ಮೇಲೆ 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 ಪ್ರಾಬ್ಲಮ್ ಅನ್ನೋದ್ ಬಂದ ಬರತ್ ನೋಡ್ರಿ. ಆದ್ರೆ ಏನ ಪ್ರಾಬ್ಲಮ್ ಬಂದ್ರುನು ಜೀವನ ಏನೈತಿಲ್ಲ ಯಾವ್ದು ನಿಲ್ಲಲ್ಲ, ಹಂಗ ಮುಂದ್ ಹೋಗ್ತಿರತ್ತ. ಬಟ್ ಏನೈತಿಲ್ಲ ಬಂದಾಗ ಏನೈತಿ ಒಂದ್ ರೀತಿ ಹೆದರ್ತೀವಿ ಅಂತ ಹೆದರಿಕೆ ಬಾಳ ಆಕತಿ ಅಂತಾನೆ ಹೇಳ್ಬೋದು. ಹಂಗಾಗಿ ನಾನು ಎಲ್ಲಾ ವಿಡಿಯೋ ಸ್ಟಾಪ್ ಇಟ್ಬಿಟ್ಟಿದ್ದೆ, ಯಾಕಂದ್ರ ಮೊದಲ ಆರಾಮರ ಆಗ್ಲಿ ಅಂತ ಹೇಳಿ. ಜಸ್ಟ್ ಅವ್ರಿಗೀಗ ಸ್ವಲ್ಪ ಆರಾಮಾಗೈತ್ ನೋಡ್ರಿ. ಅಂದ್ರ ಕಣ್ಣು ಓಪನ್ ಮಾಡುವಷ್ಟ ಆಯ್ತು. ಯಾಕಂದ್ರ ಮೇನ್ ಕಣ್ಣಿಗ್ ಬಂದಾಗ ಬಾಳ್ ಹೆದ್ರಿಕ್ ಬರತ್ ನೋಡ್ರಿ, ಯಾರ್ಗೇ ಆಗ್ಲಿ ಒಂಚೂರ್ ಕಣ್ಣಿಗ್ ಕಸ ಬಿದ್ರ ಕಣ್ಣು ಓಪನ್ ಮಾಡಕ್ ಆಗಂಗಿಲ್ಲ. ಅದ ನೆಕ್ಸ್ಟ್ ಮೂರನೇ ದಿನ ಗೊತ್ತಾತ್ ನಮ್ಗ್ ಡಾಕ್ಟರ್ ಕಡೆ ಹೋದಾಗ ಅದು ತಗಡಿಂದ ಒಂದ್ ತುಕಡ ಏನೈತಿಲ್ಲ ಬಂದ್ ಬಡ್ದೈತಿ ಅಂತ ಹೇಳಿ. ಫೈನಲಿ ಸುತ್ತಾಕಿ ಸುತ್ತಾಕಿ ನೋಡ್ರಿ ಎರಡೆರಡ್ ತಾಸಿಗೆ ಒಂದೊಂದ್ ಚೂರ್ ಏನೈತಿಲ್ಲ ಎಣ್ಣೆ ಹಾಕಾಕ್ ಹೇಳಿದ್ರು. ಹಂಗಾಗಿ ಸ್ವಲ್ಪ ಇವಾಗ ಆರಾಮಾಗ್ಯಾರ. ಅವ್ರದ್ ಆರಾಮ್ ಆದ್ಮೇಲೆ ಜಸ್ಟ್ ನೋಡ್ರಿ ಇಲ್ಲಿ ರಾತ್ರಿ ಅಡಿಗೆ ಸ್ವಲ್ಪ ರೈಸ್ ಮಾಡಿದೆ, ಆಮೇಲೆ ಸ್ವಲ್ಪ ಈ ಕಡೆ ಬ್ಯಾಳೆ ಕುದಿಸಿದೆ. ಕುದಿಸ್ಬಿಟ್ಟೆ. ಇವತ್ತ ಜಸ್ಟ್ ಏನಿಲ್ಲ ಅನ್ನ ಬ್ಯಾಳೆ ಅಂತ ಹೇಳಿ. ಬಟ್ ಏನಿಲ್ಲ ಅಂದ್ರೆ ನಮಗ ರೊಟ್ಟಿ ಇಲ್ಲ ನಮ್ಮ ಮನ್ಯಾಗ, ಅದು ನಮ್ಮ ಮನೆಯವ್ರಿಗೆ ನಡೆಯಂಗೇ ಇಲ್ಲ. ಸೊ ಒಂದ್ ರೀತಿ ಅವ್ರಿಗೆ ಈಗ ಸದ್ಯಕ್ಕೆ ಆರಾಮಿಲ್ಲ ಅಂತ ಹೇಳಿ ಇಲ್ಲಿ ನೋಡ್ರಿ ಎಲ್ಲಾ ರೆಡಿ ಮಾಡಿ ಟೈಮ್ ಇತ್ತ ನಾ ಮೊದ್ಲ ಎಲ್ಲಾ ಸಾಂಬಾರಿಗೆ ರೆಡಿ ಮಾಡ್ಕೊಂಡ್ಬಿಟ್ಬಿಟ್ಟಿರ್ತೀನಿ. ಸೊ ಒಂಚೂರು ಅದು ಬ್ಯಾಳೆ ಕುದಿಯೋಟಿಗೆ ಟೈಮ್ ಇತ್ತು. ಈ ಕಡೆ ಮಕ್ಳಿಗೆ ಅನ್ನ ಸಾಂಬಾರು ಹಪ್ಪಳ ಇಲ್ಲ ಏನಾದ್ರು ಬೇಕಾ ಒಂಚೂರು ಸೈಡ್ ಏನಾದ್ರು ಸೈಡ್ ಡಿಶ್ ಮಾಡ್ ಮಮ್ಮಿ ಅಂದ್ರು. ಏನ್ ಮಾಡ್ಲಪ್ಪ ಈಗ ಹಪ್ಪಳ ಎಲ್ಲಿ ಕರೀಲಿ ಅನ್ನೋಷ್ಟಿಗೆನ ಒಂದೆರಡ್ ಕ್ಯಾಪ್ಸಿಕಮ್ ಇದ್ದು ಅದ್ರಾಗ ಒಂಚೂರ್ ಹಿಟ್ ಕಲಿಸಿ ನೋಡ್ರಿ ಇಲ್ಲ ಅವ್ರಿಗೆ ಅನ್ನ ಸಾಂಬಾರ್ ಸೈಡ್ ಮಾಡಿ ಇಲ್ಲೇ ಹಿಟ್ಟಿನ ನೀರ್ ಇಟ್ಟು ಹಾಕಿದ್ ನೋಡ್ರಿ. ಹಿಟ್ಟಿನ ನೀರ್ ಸ್ವಲ್ಪ ಆರಿದ ತಕ್ಷಣ ಒಂಚೂರು ರೊಟ್ಟಿ ಮಾಡ್ಕೊಂಡ್ಬಿಟ್ಟೆ. ಇದಿಷ್ಟ ಹೇಳ್ಬೇಕಂದ್ರ ಇವತ್ತಿನ ಲಾಗ್ ಬಾಳ ಏನಿಲ್ಲ, ಇದು ಇಷ್ಟ ಆಯ್ತ್ ನೋಡ್ರಿ. ನಿಮಗ ಈ ಲಾಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಎಲ್ಲಾ ಪ್ರಾಬ್ಲಮ್ ಅಂತ ಒಟ್ಟಿಗೆ ಬಂದಾಗ ನಮಗ್ ಸಮಾಧಾನ ಮಾಡ್ಕೊಳಕ್ ಏನಂದ್ರ ಏನೋ ಒಂದ್ ಮಾತ್ ಹೇಳ್ತಾರ ನೋಡ್ರಿ, ಆದದ್ದೆಲ್ಲ ಒಳ್ಳೇದಕ್ಕ ಆಗೇತಿ, ಆಗುವುದೆಲ್ಲ ಒಳ್ಳೇದೇ ಆಗುತ್ತಿದೆ, ಆಗಲಿರುವುದು ಸಹ ಒಳ್ಳೇದೇ ಆಗ್ಲಿದೆ ಅಂತೇಳಿ. ಸದ್ಯಕ್ ಸಮಾಧಾನ ಕೊಡೋದಂದ್ರ ಅದು ಒಂದ ಮಾತ್ ಅನ್ಕೊಂಡು ಏನೇ ಕಷ್ಟ ಬರ್ಲಿ ಮುಂದೊಂದ್ ಒಳ್ಳೇದೈತಿ ಅನ್ಕೊಂತ ಜೀವನ ನಡಸ್.